ಇವತ್ತು ಹೆಂಗ್ರ ಮಾಡಿ ಚಾ ಮಾರ್ಕೊಂಡು ಹೋಗಬೇಕ. ಆ ಮಿಸ್ತ್ರಿ ನೋಡಿದ್ರ ಪಗಾರ ಕೊಡ್ಲಿಲ್ಲ. ಮನ್ಯಾಗ ನಮ್ಮ ಅವ್ವ ಡಬ್ಬ್ಯಾಗ ತೆಗೆದಿಟ್ಟಿದ್ದು ತೆಗೆದು ಕೊಟ್ಟಾಳ. ಆ ಕೊಟ್ಟ ರೊಕ್ಕ ಹೋಗಿ ಮನಿಗೆ ಕೊಟ್ಟೆ ನಾ ಉಳ್ಕೋತೇನೆ, ಇಲ್ಲಿ ಕಂದ್ರ ಸಿದಿಗ್ಯಾಗ ಕುಂಡ್ರಸ್ತಾಳ. ಹೆಂಗ್ರ ಮಾಡಿ ಇವತ್ತು ಚಾ ಮಾರ್ಕೊಂಡು ರೊಕ್ಕ ಒಯ್ಯಬೇಕ ನಾನು. ಆ ಚಾಯ್ ಚಾಯ್ ಗರ್ಭ ಗರ್ಭ ಚಾಯ್, ಬೆಲ್ಲ ಚಾ, ಬಾದಾಮ್ ಹಾಲು, ಟೀ ಕಾಫಿ, ಬರ್ರಿ ಬರ್ರಿ ಕುಡಿ ಬರ್ರಿ ಚಾಯ್ ಚಾಯ್. ಅವ್ ನಮ್ ದೋಸ್ತ್ ನೋಡ್ರ ಅಲ್ಲಿ ಬೈಪಾಸ್ ಕಡೆ ಹೋಗಪ್ಪ, ಮಸ್ತ್ ಚಾ ಆಕೈತಿ, ಚಲೋ ತಮಗೆ ರೊಕ್ಕ ಮಾಡ್ತಿ, ನಾ ಎಷ್ಟೋ ತನಕ ಮಾರ್ಕೊಂಬಂದೆ ನೋಡಿಲ್ಲ ಅಂತ ಹೇಳಿದ. ಇಲ್ಲಿ ನೋಡ್ರಿ ಒಂದು ಗಾಡಿ ತರಬಲ್ಲು, ಇಲ್ಲಿ ನೋಡ್ರಿ ಟೋಲ್ಗೇಟ್ನು ಇಲ್ಲ ಏನಿಲ್ಲ. ಆ ಚಾಯ್ ಚಾಯ್. ಅಯ್ಯೋ ಇಲ್ಲಿ ಒಂದ್ ಅಂಗಡಿ ಐತಲ್ಲ ಮರ, ನಂಗೆ ಮಾಡ್ದೈತ್ ಬಿಡು, ಅವನ್ ಆದಟ್ ಅವಂಗ ಆಕತಿ, ನಂದು ಆದಟ್ ನನಗ ಆಕತಿ. ಆ ಚಾಯ್ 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 ಬರ್ರಿ, ಚಾ ತಗೋ ಬರ್ರಿ.
ಏಯ್ ಏ ಹೇಳಿಕೆತೈತಿ ನಿನಗೆ ಒಮ್ಮೆ. ಏ ಅಂಗಡಿ ಇದ್ದಿ ಕನ್ನ ಏನ್ ಕಟ್ಟ ಹುರ್ಸುಳ ಮಗನ ಎಲ್ಲಿ ಅದ ತಾತ ಹೋಗತ್ತಾಗ ಹೇಳಿಕೆತೈತಿ ನಿನಗೆ.
ಯಾಕ್ರಿ ಎದಕ್ ಯಾಕತ್ತೀರಿ?
ಅಲ್ಲಿ ನಡೆಯತ್ತಾಗ ಇಲ್ಲಿ ಅಂಗಡಿ ಇದ್ದಿ ಕಾಣ ಏನ ಕಾಣತೈತಿ ನಿನಗೆ?
ನಿಮ್ಮ ಅಂಗಡಿ ಎಲ್ಲಿ ಐತಿರಿ? ನನ್ನ ಅಂಗಡಿ ಎಲ್ಲಿ ಐತಿ?
ಅಲ್ಲಿ ಹೋಗತ್ತಾಗ ಇಲ್ಲ ತಂದ್ ಬೀಳ್ತೈತಿ ನೋಡೊಂದೆ.
ಓ ಆ ಚಾಯ್ ಚಾಯ್ ಟೀ ಕಾಫಿ ಬಾದಾಮ್ ಹಾಲ್.
ಏಯ್ ನಡಿ ಹೇಳಿಕೆತೈತಿ.
ಓ ಅಂಕಲ್ ಯಾಕ್ರಿ? ಆ ನಾ ದುಡ್ಕೋತೀನಿ ಹಾಕತ್ತೇನ್ರಿ ಇಲ್ಲಿ.
ಹಾ ನಾವ್ ಆರಾಮ್ ತಿನ್ನತ್ತೆ ಅಂತ ಮಾಡಿ ನಾನು ಅಂಗಡಿ ಇಟ್ಕೊಂಡು ಕುಂತೇನಿ. ಬಾಡಿಗೆ ಕಟ್ಟಬೇಕು ದಿವಸ ಒಂದು ಬಂದಿಲ್ಲ ಹಿಮ ಅಯ್ಯಾಸ್ಕೊಂತ. ನಾ ಏನು ಬಾಡಿಗೆ ಕಟ್ಟೋದು ಬೇಡ ಇಲ್ಲಿ. ನೀ ಏನ ರಸ್ತೆ ಮೇಲೆ ನಿಂತು ತಗೊಂಡು ಬಡ್ಡಿ ಮೇಲೆ ಕಟ್ಕೊಂಡು ಹೋಕ್ಕಿ.
ಹಾ ನಿಮ್ದು ಅದಕ್ ನಿಮ್ದು ಆಕತಿ, ನಂದ್ ಅದಕ್ ನಂದ್ ಆಕತ್ರಿ.
ಅಲ್ಲಿ ಹೋಗತ್ತಾಗ ನೀ ಇಲ್ಲಿ ಬೇಡ ಇಲ್ಲಿ.
ಹಾ ನಾಲ್ಕು ದುಡ್ಡು ಆದ್ರೆ ನಿಮ್ಗೂ ಆಕೈತಿ ನನ್ಗೂ ಆಕೈತಿ.
ಏನ ನಿನಗೆ ನಡಿ ನೀ ಜಾಗ ಖಾಲಿ.
ನಂದು ಹೊಟ್ಟೆ ಐತ್ರಿ,
ಏ ನಂದು ಹೊಟ್ಟಿನ ಐತಿ, ನಾ ಸೆಂಟರ್ ಆಗಿಟ್ಟಿನಿ ಅಲ್ಲಿ.
ಬಾಳ ಮಾತಾಡ್ಬ್ಯಾಡ್ರಿ, ತಲಿ ಕೆಲ್ಸ ಹಾಕೋಬರ್ರಿ ನಾನು ಮತ್ತೆ ಹೋಗ್ರಿ.
ಹೋಗತ್ತಾಗ
ಆ ಚಾಯ್ ಟೀ ಕಾಫಿ ಬರ್ರಿ, ಚಾಯ್ ಬಾದಾಮ್ ಹಾಲ್ ಕಾಫಿ.
ಏಯ್ ಏ ಕೇಳಿದ್ದಿಲ್ಲ ನಡಿಯತ್ತ ನಡಿ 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 ನಡಿ.
ಯಾಕ್ರಿ? I I ನನ್ನ ತಲಿ ಕೆಡ್ತಂದ್ರಿ ಮತ್ ನಾನು ನೋಡ್ರಿ ಅಂಗಡಿನೇ ಉಳ್ಸಂಗಿಲ್ಲ.
ಓ ಹೊಡಿಬೇಡ ಅಂತ ನಡಿ ನಡಿ ಅಲ್ಲಿ ಅತ್ತ ನಡಿ ನಡಿ ನಡಿ.
ಐ ಆ ಚಾಯ್ ಚಾಯ್. ಅಯ್ಯಪ್ಪ ಅಯ್ಯ, ಬಾಳ್ಯಾನ ಮಗ ಅಂಕಲ್ ರಪ್ ರಪ್ ಹೊಡಿತಿದ್ದ. ನಾ ಇಲ್ಲಿ ಅಂಗಡಿ ಕಟ್ಟಿಸ್ತೇನೆ ಅಂತಂದೆ, ಕಿತ್ತು ಹಿಡ್ಕೊಂಡು ಐದು ರೂಪಾಯಿ ಕೊಟ್ಟು ಚಾ ಮಾಡ್ತೇನೆ ಅಂತಂದ್ರು ಹೊಳದು ಬೈದು ಕಳ್ಸಿದ. ಯಾರು ಒದ್ರಾಕತ್ತಾರ ಗಾಡ್ಯಾಗ ನೋಡ್ರಿ, ಯಾರು ಇಲ್ಲ, ಯಾರು ಒದ್ರಾತಾರ? ಐ ಓ ಚಾಯ್ ಚಾಯ್ ಚಾಯ್, ಟೀ ಕಾಫಿ ಬಾದಾಮ್ ಹಾಲ್ ಚಾಯ್ ಚಾಯ್. I ಕೈ ಅಟ್ಟ ಕಾಡಾಕತ್ತಾವ ದೇವ್. ಓ ಅದಿರಿ.
ಚಾ ಕೊಡ್ರಿ ಚಾ.
ಹಾ ದೇವ್ಗೆ ಹೋಯ್ತೇನೆ ಇದು ಮಕಾನ ಕಾಡಾಕತ್ತಿಲ್ಲ. ಓ
ಒಂದ್ ಒಂದ್ ಗ್ಲಾಸ್ ಚಾ ಕೊಡ್ರಿ.
ನೀವು ಕಾಡಾಕತ್ತಿಲ್ಲಲ್ರಿ?
ತಳಗಿಳಿ ಬರ್ತೀನಿ, ಸರಿ ಸರಿ.
ಅಯ್ಯಪ್ಪ ಯಪ್ಪ, ಏನೋ ಐತಪ್ಪ ಗದ್ಲಿದು
ಓ ಬಾ, ಒಂದ್ ಗ್ಲಾಸ್ ಚಾ ಕೊಡ. ಎಲ್ಲ ಹೊಂಟಿ ಹೇಳಲ್ಲ ಟ್ರ್ಯಾಕ್ದಾಗ ಕುಂತಾಗ.
ಮರ ಗಾಡ ಕಾಡಾಕತ್ತಿಲ್ಲ ನೀನು. ನಿಂಗ್ ಲೈಸೆನ್ಸ್ ಕೊಟ್ಟ ಯಾರ್ಲೇ? ಗಾಡಿ ಕಲಿಸ್ತಾವ ಯಾರ?
ಲೈಸೆನ್ಸ್ ಇಲ್ಲ ಅಂದ್ರು ಗಾಡಿ ಹೊಡಿತೀನಿ ಲೇನಾ ಅಂತ ಹೆವಿ ಡ್ರೈವರ್ ಅದೀನಿ. ಎಲ್ಲಾರು ನಂಗ್ ಛೋಟಾ ಡ್ರೈವರ್ ಅಂತಾರೆ. ಒಂದ್ ಗ್ಲಾಸ್ ಒಂದ್ ಕಪ್ ಚಾ ಕೊಡ.
ಹೆಂಗ ಅಣ್ಣ, ನಾ ಇನ್ನ ಮುದಕ್ಕಾದ್ರೂ ಸೈಕಲ್ ಹೊಡ್ಯಾಕ್ ಬರಂಗಿಲ್ಲಪ್ಪ. ನೀ ಟ್ರಕ್ ಹತ್ತಿ ಕುಂತಿಯಲ್ಲ ಮರ್ಯಾ.
ನನ್ ಸಣ್ಣದಿದ್ರು ದೊಡ್ಡದೈತಿ.
ಹಾ ದೊಡ್ಡದೈತಿ.
ಏ ಆದಲ್ಲಲೇ, ನಂದ್ ಹೈಟ್ ಕಡಿಮೆ ಇದ್ರು ತಲಿ ಬಾಳ ದೊಡ್ಡದೈತಿ.
ಓಹೋ, ನೀ ತಲಿ ಅಂದಿನ, ನಾ ಇದನ್ ಮಾಡೇನಿ
ಇದನ್ನಂದ್ರೇನು?
ಹಗ್ಗ. ಆ ಹಗ್ಗ ಮಾಡೇನ್ ದೊಡ್ಡದ.
ಹಾ ಇರ್ಲಿ ಬಿಡ್, ನೀ ಡಬಲ್ ಮೀನಿಂಗ್ ತಗೋ ಕೊಡ, ಒಂದ್ ಕಪ್ ಚಾ ಕೊಡ.
ಚಾ
ಹಾ
ನೀ ತೆಗಿ, ನಾ ಹಾಕ್ತೇನೆ.
ಏನದೆ?
ಬಾಯ್.
ಏ ಬೇಡ, ನನ್ ಕೈಲೇ ನಾ ಕುಡಿತೀನಿ.
ಆಯ್ತು ತಗೋ ಕುಡಿ. ಬಡ ಬಡ ರೊಕ್ಕ ಕೊಡಪ್ಪ, ನಾ ಮುಂದ್ ಮತ್ತೆ ಹೋಗ್ಬೇಕ.
ಚಾ ಮಸ್ತ್ ಟೇಸ್ಟ್ ಟೇಸ್ಟ್ ಆಗೈತ್ ಬಿಡು.
ಮಸ್ತ್ ಟೇಸ್ಟ್ ಆಗೈತಿಲ್ಲ.
ಹಾ ತೋರಕ್ಕ.
ಆ ಚಾಯ್ ಚಾಯ್ ಚಾಯ್.
ಯಾವಾಗ ಮುಗೀತಿತ್ತು ಮರ ಗಾಡಿ ಕೆಲ್ಸ ಇದೆ.
ಇಟ್ಟು ಅದಾರಪ್ಪ ಮರ, ಟ್ರಕ್ ಹೊಡ್ಯಾಕತ್ತಾರ.
ಏ ಯಾವ ಏ ಬರಲ್ಲ.
ಆ ಚಾ ರೀ ಎಷ್ಟ್ ಕೊಡ್ರಿ ಅಣ್ಣ? ಹತ್ತು ಕಪ್ ಕೊಳ್ಳ, ಇಪ್ಪತ್ತು ಕಪ್ ಕೊಳ್ಳ, ಇಪ್ಪತ್ತು ಮೂವತ್ತು ಎಷ್ಟ್ ಕೊಡ್ರಿ?
ಏ ಸಮಾಧಾನ ಮಾಡ್ಲಿ ಸ್ವಲ್ಪ. ಏ ಏನೇ
ಏ ಸಮಾಧಾನ ಇಲ್ರಿ.
ಹಾ
ಆ ನಿಮ್ಮ ಮಕ್ಕ ನೋಡ್ರಿ ಗೊತ್ತಾಗಕತ್ತೈತಿ. ಪಾಪ ನಿನ್ನ ಗಾಡಿ ಕೆಟ್ಟ ನಿಂತಕಾರ ನೀವು ಇನ್ನೂ ಊಟ ಗೀಟ ಏನ್ ಮಾಡಿಲ್ಲ.
ಕೆಟ್ಟಿತ್ತು ಮಾರ, ಅದ್ರದ್ದೇನು ಪ್ರಶ್ನೆ ಅಲ್ಲ.
ಆ ರೀ
ಚಾ ಚಾ ಬೇಡ ನಂಗೆ.
ನೀವು ಇದಕ್ಕೆ ನಾಷ್ಟ ಈಗ ಕೇಳಿದ್ರಿಲ್ರಿ, ಹೊಟ್ಟೆ ತುಂಬಾ ಚಾ ಕೊಡ್ರಿ ನಂಗೆ, ಅದೆಲ್ಲ ಬೇಡ ಹೇಳ್ರಿ.
ಕೇಳಲ್ಲ ಕೇಳ ಕೇಳಲ್ಲ. ಏ ತಡಿ ತಡಿ, ಇಲ್ಲಿ ಬಾರ್ ಎಲ್ಲೈತಿ?
ಬಾರ್ ಅಂಗಡಿ ಕೇಳಾಕತ್ತೆ ಲೇ ಮರಯ, ಬಿಸಿಲಾಗ ನೋಡ್ರಿ ಚಡ್ಡಿ ಹರಿಯಾಕತ್ತೈತಿ, ಅದ್ರಾಗ ಬಾರ್ ಅಂಗಡಿ ಕೇಳಾಕತ್ತಿ. ಆ ನಾ ಇಲ್ಲಿ ಅಡ್ಡಾಡ್ ಅಡ್ಡಾಡ್ ಚಾ ಮಾರಾಕತ್ತೇನಿ, ಪಾಪ ಹುಡುಗ ಬಿಸಿಲಾಗ ಅಡ್ಡಾಡತ್ತಾನ, ಚಾ ಕುಡಿ ಅನ್ನೋದು ಬಿಟ್ಟು ಸೀರೆ ಕೇಳಾಕತ್ತೆ ಲೇಪ. ನಿನಗ ಹೊಟ್ಟಿಗೆ ಅನ್ನ ತಿಂತೀವ ನಮ್ಮ ಮತ್ತ ಹೋಳಿಗೆ ಗಿಳಿಗೆ ತಿಂತಿ?
ಕೇಳಾರ ಕೇಳಲಿ ಫಸ್ಟ್.
ಆ
ಮುಂಜಾಲಿಂತ್ರ ಏನಿಲ್ಲ, ತಲಿ ಕೆಟ್ಟ ಹೋಗೈತಿ. ಏನ ಒಂದ್ ನೈಂಟಿ ಹೊಡೆದ್ ಬಂದೆ ಅಂದ್ರೆ ಮೈಂಡ್ ಫ್ರೆಶ್ ಆಕೈತಿ.
ಏ ಹಳ್ಳೆ ಮರ ಹಾಕ್ ಹೋಯ್ಕೆ ನಡಿಯತ್ತಾಗ ಬ್ಯಾಡ ಹೋಗ್, ನಮಗ ನನಗೆ ಬಾರ್ ಅಂಗಡಿ ಗೊತ್ತಿಲ್ಲ ಹೋಗ.
ಏ ಹೇಳಿ ಏ ಏ
ಚಾಯ್ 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 ಗರ್ಮ ಗರ್ಮ ಚಾಯ್
ಏನ್ ಲೇಪ ನೀರ ಖಾಲಿ ಆತಿಲ್ಲ ಇದು, ಎಲ್ಲಿಂದ ತರ್ಬೇಕು ಇದಕ್ಕೆ?
ಚಾಯ್ ಚಾಯ್ ಚಾಯ್
ಏ ಚಾಯ ಬಾರಿಲ್ಲ, ಪಾಟ್ನ ಬಾ ಇಲ್ಲ ಸ್ವಲ್ಪ ನಿಧಾನ ನಿಧಾನ, ಚಾ ಹಾಕಾಕು ಬೇಡ, ನೀರ್ ಬೇಕಿತ್ತು ನಂಗೆ.
ಚಾಯ್ ರೀ. ಅಯ್ಯೋ, ಇವತ್ತ ಫಸ್ಟ್ ದಿನ ಬಂದೇನ್ರಿ, ನಂಗೂ ಲಕ್ಷಣ ಆಗಿಲ್ರಿಪ್ಪ. ಇವತ್ತೊಂದ್ ದಿನ ಬೇಜಾರ್ ತಿಕ್ಕೋಬ್ಯಾಡ, ಕುಡೀರಿ ಚಾ.
ಒಂದ್ ಕೆಲಸ ಮಾಡ, ಚಾದ ಬಿಡು, ಒಂದ್ ಕೆಲಸ ಮಾಡ, ಅರ್ಜೆಂಟ್ ನಂಗೆ ನೀರ್ ಬೇಕು ನೋಡಿ, ಏನ್ ಮಾಡ್ದಿ ಗೊತ್ತಿಲ್ಲ, ಫಸ್ಟ್ ನೀರು.
ನನ್ನ ಕಡೆ ನೀರ್ ಕುಡಿದು ಒಂದರಿ, ಚಾ ಕುಡಿದು ಒಂದ. ಬೇಕಾದ್ರೆ ಕುಡಿದು ನೋಡ್ರಿ ನೀವು. ಅದೇನ್ರ ನೀರ್ ಕುಡ್ದಾಗ ಆಗಿಲ್ಲ ಅಂದ್ರೆ ಬೇಕಾದ್ರೆ ಆ ಕಡೆ ತಲಿ ಬೋಳಿಸ್ತೇನೆ. ಆ
ಒಂದ್ ಕೆಲಸ ಮಾಡ, ಹಂಗಂದ್ರ ಐದ್ ಚಾ ಹಾಕು.
ಐದ್ರಿ ಇಂಥದೈತಿಲ್ರಿ.
ಹಾ
ಏ
ಕೊಡು ಚಾ ಕೊಡು.
ಶೇರೋದಾಗ ಅಲ್ಲೋ ಮರ, ಶೇರೆ ಕುಡಿದ್ಮೇಲೆ ಚಾ ಕುಡಿಗಲ್ ನಿಶೆ ಹೇಳುದ್ರ ಇಳಿತೈತಿ ಅಂತ ಹೇಳಿ ನೀ ಅದ್ರಾಗ ಹಾಕೊಂಡ್ ಕುಡಿಯಾಕತ್ತಿಲ್ಲ.
ಏ ಅಡ್ಸಿಗೆ ನೀನೇ ಹೇಳಿದಿಲ್ಲ ನನ್ ಚಾ ನೀರ್ ಇದ್ದಂಗೆ ಐತಿ ಅಂತ.
ಎಂತವ್ರು ಸಿಗ್ತಿರ್ಲಿಪ್ಪ, ಹಾಕ್ ಸುಳ್ಬೇಕ್ರಿ. ನನ್ ರೊಕ್ಕ ಕೊಡೋಣ
ಇನ್ನ ಸ್ವಲ್ಪ ಇದು ಹೊಡಿದೆ ಕೊಡ್ತೀನಿ ಅಂತ.
ಬ್ಯಾಡಪ್ಪ, ನನ್ ರೊಕ್ಕ ಕೊಡ.
ಇಲ್ಲಿ ಸ್ವಲ್ಪ ಐತಿ ಸ್ವಲ್ಪ.